ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನ ಎಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಒಳಗೆ ಹೋಗಿ ಮುಳುಗಿ ಹೊರಗೆ ತೇಲುವವರೇ ಆತ್ಮಜ್ಞಾನಿಗಳು. ಅವರೇ ಏನಾದರೂ ನಡೆಸುವವರು, ಅವರೇ ಏನಾದರೂ ಸಾಧಿಸುವವರು. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಪಿರಮಿಡ್ ಮಾಸ್ಟರ್ ಅವರ 18 ಮಾರ್ಗದರ್ಶನ ಸೂತ್ರಗಳಲ್ಲಿ, 18 ಆದರ್ಶ ಸಿದ್ಧಾಂತಗಳಲ್ಲಿ, 18 ಆದರ್ಶ ತತ್ವಗಳಲ್ಲಿ ಮುಂದುವರೆದ ಭಾಗ. ಯಾವುದೇ ರೀತಿಯ ಮಾಂಸಾಹಾರವನ್ನು ಸೇವಿಸಬಾರದು. ಬಹಳ ಮಿತವಾಗಿ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಯಾವುದೇ ಬಗೆಯ ಆಧ್ಯಾತ್ಮಿಕ ಉಡುಪನ್ನು ಧರಿಸಬಾರದು. ಎಲ್ಲ ಮಕ್ಕಳಿಗೂ ಚಿಕ್ಕ ವಯಸ್ಸಿನಿಂದಲೇ ಧ್ಯಾನ ಶಿಕ್ಷಣವನ್ನು ಕೊಡಲು ಪ್ರಾರಂಭಿಸಬೇಕು. ಶಿಷ್ಯತ್ವ ಅನ್ನೋದು ಇಲ್ಲದೆ ಎಲ್ಲರೂ ಮಾಸ್ಟರ್ ಆಗಿ ಬೆಳೆಯುವುದು. ಧ್ಯಾನ ಶಿಕ್ಷಣವನ್ನು ನೀಡಲು ಹಣವನ್ನು ಸಂಗ್ರಹಿಸಬಾರದು. ಯಾವುದೇ ಬಗೆಯ ದೇವರುಗಳಾಗಲಿ, ವಿಗ್ರಹಗಳಾಗಲಿ, ಗುರುಗಳ ವಿಗ್ರಹಗಳಾಗಲಿ ಪೂಜಿಸುವುದರಲ್ಲಿ ಆಸಕ್ತರಾಗಬಾರದು. ತನ್ನದೇ ಆದ ಆಧ್ಯಾತ್ಮಿಕ ವಿವೇಕವನ್ನು, ಧ್ಯಾನದ ಶಕ್ತಿಯನ್ನು ಉಪಯೋಗಿಸಿಕೊಂಡು ತನ್ನ ಜೀವನದಲ್ಲಿ ಬರುವ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲು ಕಲಿಯಬೇಕು. ಸಹಜ ಪ್ರವೃತ್ತಿಯಲ್ಲೇ ಇದ್ದುಕೊಂಡು ಶುದ್ಧ ಸಹಜ ಕೌಟುಂಬಿಕ ಜೀವನವನ್ನು ನಡೆಸಬೇಕು. ಎಲ್ಲ ಗ್ರಾಮಗಳಲ್ಲಿ, ನಗರಗಳಲ್ಲಿ ಧ್ಯಾನ ಕೇಂದ್ರಗಳನ್ನು, ಸಂಘಗಳನ್ನು ಸ್ಥಾಪಿಸುವುದು. ಧ್ಯಾನಾನುಭವಗಳನ್ನು ತಪ್ಪದೇ ಗ್ರಂಥ ರೂಪಗಳಲ್ಲಿ ಪ್ರಕಟಿಸುವುದು. ಹೊಸ ಯುಗವನ್ನು ಸ್ಥಾಪನೆ ಮಾಡುವುದು. ಇದೇ ಆದರ್ಶ ಸೂತ್ರಗಳು, ಇದೇ ಪಿರಮಿಡ್ ಧ್ಯಾನಿಗಳ ಸಿದ್ಧಾಂತಗಳು. ಅವರ ಇದಿಷ್ಟು 18 ಮಾರ್ಗದರ್ಶನ ಸೂತ್ರಗಳು ಇದ್ರೇನೆ ಅವ್ರನ್ನ ನಾವು ಧ್ಯಾನಿಗಳು, ಪಿರಮಿಡ್ ಮಾಸ್ಟರ್ಗಳು ಅಂತ ಕರೆಯೋದಕ್ಕೆ ಸಾಧ್ಯ. ಈ 18 ಆದರ್ಶ ಸೂತ್ರಗಳು ಪತ್ರೀಜಿ ನೀಡಿರೋದನ್ನ ಅನುಸರಿಸೋದೇ ಈ ಪಿರಮಿಡ್ ಮಾಸ್ಟರ್ ಅವರ ಅಲಂಕಾರ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡಿ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸಿ. ನಮಸ್ತೆ ಮಾಸ್ಟರ್ಸ್, thank you.